ರಾಜ್ಯ ಕಾಂಗ್ರೆಸ್ನಲ್ಲಿ ಡಿಕೆ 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 ಏನ್ರಿ ಅವರು ಮಾತ್ರ ಸ್ಪೆಷಲ್ ಅಂತ ಕೇಳಿದ್ದಾರೆ. ಸೈಲೆಂಟ್ ಆಗಿನೇ satish jarkiholi ಆಟವನ್ನ ಮುಂದುವರಿಸಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಕೋಲ್ಡ್ ವಾರ್ ನಿಲ್ತಾನೇ ಇಲ್ಲ. ಕಾಂಗ್ರೆಸ್ನಲ್ಲಿ ಬಹಿರಂಗ ಚರ್ಚೆಗೆ ಮಾತ್ರ ಬ್ರೇಕ್ ಬಿದ್ದಿದೆ. ಉಳಿದಂತೆ ನಡೀತಾನೆ ಇದೆ ಡಿಸಿಎಂ ಫೈಟ್ ನೋಡಿ. ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ದಗದಗ ಅಂತ ಇದೆ ಶೀತಲ ಸಮರ. ಡಿಕೆಶಿ ಮಾತ್ರ ಉಪಮುಖ್ಯಮಂತ್ರಿ ಆಗಿರ್ಬೇಕಾ, ಅವರನ್ನ ಬಿಟ್ಟು ಬೇರೆ ಯಾರಿಗೂ ಕೂಡ ಅರ್ಹತೆನೇ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ರಾಜ್ಯದಲ್ಲಿ 3 ಡಿಸಿಎಂ ಹುದ್ದೆಯನ್ನ ಸೃಷ್ಟಿ ಮಾಡಿ, ಜಾತಿವಾರವಾಗಿ ಅವಕಾಶ ಕೊಡಿ, ಸಾಮಾಜಿಕ ನ್ಯಾಯವನ್ನ ಕಾಪಾಡಿ ಅಂತಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ಗೆ ಸಾಹುಕಾರ್ ಖಡಕ್ ಸಂದೇಶವನ್ನ ಕಳಿಸಿದ್ದಾರೆ. ಡಿಕೆಶಿಗೆ ಡಿಸಿಎಂ ಸ್ಥಾನ, ನೀರಾವರಿ ಮತ್ತು ಬೆಂಗಳೂರು ಅಭಿವೃದ್ಧಿ ಇದೆ. ಜೊತೆಯಲ್ಲಿ ಬೆಂಗಳೂರು ಉಸ್ತುವಾರಿ ಅವರಿಗೆ 2 ಖಾತೆ ಇದೆ. ಜೊತೆಗೆ ಕೆಪಿಸಿಸಿಯ ಅಧ್ಯಕ್ಷ ಸ್ಥಾನ ಯಾಕೆ ಬೇಕು ಅಂತ ಕೇಳಿದ್ದಾರೆ. ರಾಜ್ಯದಲ್ಲಿ ಇನ್ನೂ ಮೂವರನ್ನ ಡಿಸಿಎಂ ಮಾಡಿ ಅನ್ನೋದಾಗಿ ಎತ್ತಿದ್ದಾರೆ ಧ್ವನಿಯನ್ನ. ಲಿಂಗಾಯತ, ದಲಿತ ಮತ್ತು ಮುಸ್ಲಿಮರಿಗೆ ಡಿಸಿಎಂ ಸ್ಥಾನವನ್ನ ಕೊಡಿ. ಹೈಕಮಾಂಡ್ ಮುಂದೆ ಮತ್ತೊಂದು ಬೇಡಿಕೆಯನ್ನ ಇಟ್ಟಿದ್ದಾರೆ ಸಾಹುಕಾರ್. ಕೈಪಡೆಯಲ್ಲಿ ಎಷ್ಟು ದಿನ ಬಹಿರಂಗ ಹೇಳಿಕೆಗಳ ದೊಡ್ಡ ಬಡಿದಾಟನೆ ನಡೀತಾ ಇತ್ತು. ಒಂದು ಕಡೆಯಲ್ಲಿ ಸಿಎಂ ಕುರ್ಚಿಯ ವಿವಾದ ಇತ್ತು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ವಿಚಾರ ಇತ್ತು, ಜೊತೆಯಲ್ಲಿ ಸಚಿವ ಸಂಪುಟದ ಪುನರ್ರಚನೆಯ ಕೂಗು ಭಾರೀ ಕೇಳ್ತಾ ಇತ್ತು. ಆದರೆ ಹೈಕಮಾಂಡ್ ಇವೆಲ್ಲ ಮಾತಿಗೂ ಕೂಡ ಬಾಯಿ ಮುಚ್ಕೊಂಡಿರಿ ಅಂತ ಖಡಕ್ ಸಂದೇಶವನ್ನ ಕೊಟ್ಟಿದ್ರು. ಆದರೆ ಸೈಲೆಂಟ್ ಆಗಿನೇ satish jarkiholi ಅವರು ಆಟವನ್ನ ಮುಂದೂಡ್ತಾ ಇದ್ದಾರೆ. ಅಂದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಕೋಲ್ಡ್ ವಾರ್ ಮಾತ್ರ ನಿಲ್ಲುತ್ತಾನೇ ಇಲ್ಲ.
ಅಂದ್ರೆ ಕಾಂಗ್ರೆಸ್ನಲ್ಲಿ ಸದ್ಯ ಬಹಿರಂಗ ಚರ್ಚೆಗೆ ಮಾತ್ರ ಬ್ರೇಕ್ ಬಿದ್ದಿದೆ, ಉಳಿದಂತೆ ಎಲ್ಲವೂ ಕೂಡ ನಡೀತಾ ಇದೆ. ಅದು ಕೂಡ ಡಿಸಿಎಂ ಫೈಟ್ ನೋಡಿ ದಗದಗ ಅಂತ ಶೀತಲ ಸಮರ ಕಂಟಿನ್ಯೂ ಆಗ್ತಾನೆ ಇದೆ. ಅಂದ್ರೆ ಡಿಕೆಶಿ ಮಾತ್ರ ಉಪಮುಖ್ಯಮಂತ್ರಿ ಆಗಿರಬೇಕಾ ಅನ್ನೋದಾಗಿ ಸಾಹುಕಾರ್ ಪ್ರಶ್ನೆಯನ್ನ ಎತ್ತಿದ್ದಾರೆ. ಅವರನ್ನ ಬಿಟ್ಟು ಬೇರೆ ಯಾರಿಗೂ ಕೂಡ ಅರ್ಹತೆನೇ ಇಲ್ವಾ ಡಿಸಿಎಂ ಆಗೋದಕ್ಕೆ? ಹೀಗಾಗಿನೇ ರಾಜ್ಯದಲ್ಲಿ ಮೂವರು ಡಿಸಿಎಂ ಹುದ್ದೆಯನ್ನ ಸೃಷ್ಟಿ ಮಾಡುವಂತ ಕೂಗನ್ನ ಎತ್ತಿದ್ದಾರೆ. ಅಂದ್ರೆ ಜಾತಿವಾರು ಅವಕಾಶವನ್ನ ಕೊಟ್ಟು ಬಿಡಿ, ಸಾಮಾಜಿಕ ನ್ಯಾಯವನ್ನ ಕಾಪಾಡಿ. ಈ ಮೂಲಕವಾಗಿ ಈಗ ಕಾಂಗ್ರೆಸ್ ಹೈಕಮಾಂಡ್ಗೆ ಸಾಹುಕಾರ್ ಖಡಕ್ ಸಂದೇಶವೊಂದನ್ನ ಕೊಟ್ಟಿದ್ದಾರೆ. dk shivakumar ಅವರು ಸರ್ಕಾರದ ಭಾಗವಾಗಿ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಇನ್ನು ಪಕ್ಷದ ನಿಲುವಲ್ಲಿ ಕೆಪಿಸಿಸಿಯ ಅಧ್ಯಕ್ಷರಾಗಿದ್ದಾರೆ. ಜೊತೆಯಲ್ಲಿ ಪ್ರಭಾವವಾಗಿರುವಂತಹ ಖಾತೆಗಳು ಅವ್ರ ಹತ್ರ ಇದೆ. ನೀರಾವರಿ ಇದೆ, ಬೆಂಗಳೂರು ಅಭಿವೃದ್ಧಿ ಇದೆ, ಇನ್ನು ಬೆಂಗಳೂರಿನ ಉಸ್ತುವಾರಿಯವರು ಕೂಡ, ಯಾಕಂದ್ರೆ ಅವರಿಗೆ ಎರಡೆರಡು ಖಾತೆ ಇದೆ. ಇವೆಲ್ಲ ಇದ್ರೂ ಕೂಡ ಯಾಕೆ ಬೇಕು ಅವರಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ? ಎಲ್ಲ ಅವರೇನಾ, ಬೇರೆ ಯಾರೂ ಇಲ್ವಾ ಅನ್ನೋದಾಗಿ ಪ್ರಶ್ನೆಯನ್ನ ಎತ್ತಿದ್ದಾರೆ. ಹಾಗಾಗಿ ಇನ್ನೂ ಮೂವರನ್ನ ಉಪಮುಖ್ಯಮಂತ್ರಿ ಮಾಡಿ, ಲಿಂಗಾಯತ ಸಮುದಾಯದಿಂದ, ದಲಿತ ಸಮುದಾಯದಿಂದ, ಇನ್ನು ಮುಸ್ಲಿಮರಿಗೂ ಕೂಡ ಡಿಸಿಎಂ ಸ್ಥಾನವನ್ನ ಕೊಡಿ ಅಂತ ಹೈಕಮಾಂಡ್ ಮುಂದೆ ಮತ್ತೊಂದು ಬೇಡಿಕೆಯನ್ನ ಇಟ್ಟಿದ್ದಾರೆ satish jarkiholi.